ಏ ರೇಣುಕಾಕ, ನೀ ಒಂದ್ ರೊಟ್ಟಿ ಹಚ್ತಿ ನಮಗೆ ತಿನ್ನಸ.
Video.
ಇವತ್ತೆಲ್ಲರೂ ಸೇಮ್ ಡ್ರೆಸ್ ಹಾಕೊಂಡಿವಿ and we have ಹೊನ್ನಾಟ.
I am going to upload this. ಓ ಗಲ್ವಾಗು ಗಲ್ವಾಗು.
ಚಂದ ಅವ್ರ ಫ್ರೆಂಡ್ಶಿಪ್ ಅಂತೂ ಲೈಕ್ ಯಾರ್ದು ದೃಷ್ಟಿ ಬೀಳ್ದೆ ಇರ್ಲಿ ಅಂತ ಹೇಳ ಅನ್ಕೋತೇನೆ. Guys, welcome back to my YouTube channel Shweta Vlogs. So guys, ಇವತ್ತು ಜಾತ್ರೆ ಸೀರೀಸ್ದ Day three ಐತಿ. ಸೊ ಇವತ್ತಿನ ದಿನ ಏನಾಯ್ತು ಅಂದ್ರೆ ದೇವಿ ಹೊನ್ನಾಟ ಆಡ್ತಾಳೆ ನಮ್ಮ ಓಣಿನಾಗೆಲ್ಲ. ಸೊ ಎಸ್, ನಾವು ಲಿಟ್ರಲಿ ಈ ಡೇಗಾಗಿ ಭಾಳ ಅಂದ್ರೆ ಭಾಳ ವೇಟ್ ಮಾಡಾಕತ್ತಿದ್ವಿ. ಇಲ್ಲ ಈ ಜಾತ್ರೆ ಫುಲ್ ಸೀರೀಸ್ ಜಾತ್ರೆ ಫುಲ್ ಸೀರೀಸ್ನಾಗ ಈ ಡೇ ಪರ್ಟಿಕ್ಯುಲರ್ ಆಗಿ ಭಾಳ ಮಜಾ ಮಾಡೋದೈತಿ. Because ನಾವು ಈ ಸತಿ ಹೋಲಿನೂ ಆಡಿಲ್ಲ. Because ನಮ್ಮ ಊರಾಗ ಹೊನ್ನಾಟ ಇರ್ತೈತಿ, ಅವಾಗ ಮಸ್ತ್ ಆಟ ಆಡೋಣ ಅಂತ ಹೇಳ ಅಂತಂದೆ. ಸೊ ಇವತ್ತಿನ ದಿನ ಏನೇನು ಆಗ್ತೈತಿ, ದೇವಿ ಹೊನ್ನಾಟ ಆಡೋದು. ಆಮೇಲೆ ಇನ್ನೊಂದು ಸ್ಪೆಷಲ್ ಥಿಂಗ್ ಏನಂತಂದ್ರೆ ನಾವೆಲ್ಲರೂ ಸೇಮ್ ಔಟ್ಫಿಟ್ ತೊಗೊಂಡಿದ್ವಿ. ನೋಡ್ಬೋದು ನೀವು, ಇವತ್ತಿನ ಔಟ್ಫಿಟ್ ಇದೈತಿ. ಆ್ಯಕ್ಚುಲಿ ಇವತ್ತು ಫುಲ್ ಡ್ರೆಸ್ ಎಲ್ಲೋ ಎಲ್ಲೋ ಆಗ್ತೈತಿ. ಸೊ ನಾವು ಎಲ್ಲರೂ ಎಲ್ಲೋ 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 ಡ್ರೆಸ್ಸಸ್ ತೊಗೊಂಡ್ರು. ನಾವು ವೈಟ್ ತೊಗೊಂಡು ಅದ್ರ ಮೇಲೆ ವೈಟ್ ಒಳಗೆ ಎಲ್ಲೋ ಆಗೋದು ಎದ್ದು ಕಾಣಿಸ್ತೈತೆ ಅಂತ ಹೇಳಂತಂದು ವೈಟ್ ಡ್ರೆಸ್ ತೊಗೊಂಡೇವಿ. ಸೊ ಎಲ್ಲರೂ ಸೇಮ್ ಡ್ರೆಸ್ ತೊಗೊಂಡೇವಿ ಈ ಸತಿ. ಹುಡುಗಿರೆಲ್ಲರೂ ತೋರಿಸ್ತಾನೆ ಇವಾಗ ಮಸ್ತ್ ಮಸ್ತ್ ಕಾಣಕತ್ತಾರ ಒಬ್ಬೊಬ್ರು. ಸೊ ಹೋಗೋಣ ಅಂತ, ದೇವಿ ಹೆಂಗೆ ಹೊನ್ನಾಟ ಆಡ್ತಾಳೆ ಮತ್ತೆ ಎಲ್ಲರೂ ಇವತ್ತು ಏನು ಮಾಡ್ತೀವಿ ಅಂತೇಳಿ ಫುಲ್ ಡೇ ನಿಮಗೆ ತೋರಿಸ್ತೇನೆ ಅಂತ. ಸೊ let's
ಚಿನ್ನ ಎದ್ದೇಳ ಖುಷಿ, ಅವ್ನ ಬಾಜುಕ್ ನಿಂದ್ರೆ. ಏ ಎದ್ದೇಳ, ಮಸ್ತ್ ರೆಡಿ ಆಗಿರಲ್ಲ. ಇದ್ನ ಹಾಕೊಂಡೇನ್ ಹುಡುಗಿಯರಿಗೆ ಇಂಪ್ರೆಸ್ ಮಾಡಕ್ ಹೋಗೋಣ ಇಬ್ರು. ಏನೈತಿ ಇವತ್ತು, ಎದಕ್ ಹಾಕೊಂಡಿ? ಇವ್ನ ಮದ್ವೆ ಐತ್ ನೋಡ್ರಿ.
ಏಯ್
ಹೇರ್ ಸ್ಟೈಲ್ ನೋಡ್ರಿ ಇದು. ಹಾ ಹೇಳ ಹೇಳ, ಏನೈತಿ ಇವತ್ತ?
ಹೊನ್ನಾಟ ಐತ್ರಿ, ಹೊನ್ನಾಟ.
ಹ್ಮ್ ಬಹುತೇಕ ಹಿಂಗ್ ಕಾಣಕತ್ತಾಳ ನೋಡ್ಬೋದು ನೀವು. ಆ್ಯಂಡ್ ಅಪೇಕ್ಷಾ ಅವರು ಬಂದ್ ಕುಂತಾರ. ಆಕ್ಚುಲಿ ಎಲ್ಲಾರ್ಗೂ ಎಂಟು ಗಂಟೆ ಅಂತ ಹೇಳಿ ಹೇಳಿದ್ವಿ, ಬಟ್ ನಾವ ಲೇಟ್ ಅದೇವಿ. ಎಂಟು ಗಂಟೆ ಹೋಗಿ ಟೈಮ್ ಎಷ್ಟದ?
ಮಳಿ ಬಂತು.
ಹಾ, ಮಳಿದೊಂದು ಯಪ್ಪ, ನಮಗ್ ಮಳಿದೊಂದು ಪ್ರಾಬ್ಲಮ್ ಇತ್ತು. ಮಳಿ ಲೈಕ್ ಸ್ವಲ್ಪ ಜಾತ್ರೆ ಎಲ್ಲ ಮುಗಿದ್ಮೇಲೆ ಆಗ್ಬೇಕಂತ ಹೇಳಿ ಅನ್ಕೊಂಡಿದ್ವಿ, ಬಟ್ ಮಳಿ ಜೋರ್ ಬಂದ್ ಬೆಳಗ್ಗೆ ಆದ್ಮೇಲೆ.
ಬಂದೆ ಫೋನ್ ಎಲ್ಲಿ ಐತೆ?
ಸೊ ಅದಕ್ಕೆ ಲೇಟ್ ಆಗೈತಿ ಇವತ್ತು ಎಲ್ಲರೂ ರೆಡಿ ಆಗೋದು. ಎಲ್ಲರೂ ಅಲ್ಲ, ನಾನು ಸ್ಫೂರ್ತಿಕ ರೆಡಿ ಆಗೋದು ಲೇಟ್ ಆಗೈತಿ, ಎಲ್ಲರೂ ಬೇಗ ರೆಡಿ ಆಗ್ಯಾರ. ಸೊ ಅವ್ರು ಬಂದು ಅಪೇಕ್ಷಾ ಬಂದು ವೇಟ್ ಮಾಡಕತ್ತಾಳ, ನಾಷ್ಟ ಮಾಡಿ ಆಟ ಆಡಕ್ಕೆ ಹೋಗೋಣ ಅಂತ. ಆ್ಯಂಡ್ ಇವ್ರ ಫೋಟೋ ಶೂಟ್ ಸ್ಟಾರ್ಟ್ ಆದ್ ನೋಡ್ರಿ. ಆ್ಯಂಡ್ ಅಮ್ಮ ಏನು ನಾಷ್ಟ ಮಾಡ್ಯಾಳ ಅಂತ ಹೇಳಿ ನೋಡೋಣ ನೋಡ್ರಿ. ಅಮ್ಮ what is chapati ಮಾಡತ್ತಾಳ. ಹಾ, ನಾಡಪ್ರಭು ಕುವೆಂಪು.
ನಾಡಲ್ಲಿ ಮ್ಯಾಡಲ್ಲಿ
ಏ ನಾಡನ ಅಂದಿದ್ ನಾನು.
ಕುವೆಂಪು ಅಂತ ಹಿಂಗ ಹಾಕ್ರ ಹೆಂಗ?
ಐಬ್ರೋ ಮಾಡ್ಕೊಂಡಿರುವ ರಕ್ಷಿತ್ ಅವರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂದ್ರೆ.
ಹಾ ರೀ.
ಏ ನನ್ನ ಸಿಗ್ಲಿಲ್ಲ ಅಂತ. ಏ ರೇಣುಕಾಕ, ನೀ ಒಂದ್ ರೊಟ್ಟಿ ಹಚ್ತಿ ನಮಗೆ ತಿನ್ನಿಸ.
ಹೆಣ್ಮಗು ಹೆಣ್ಮಗು.
ಓ ಹೆಣ್ಮಗು ಹೆಣ್ಮಗು.
ಹ್ಞೂ, ಹೆಣ್ಮಗು ಹೆಣ್ಮಗು. ರಕ್ಷಿತ್, ಗಂಡ್ಮಗು ಗಂಡ್ಮಗು.
ಏ ನಮ್ಮ
ಏ ಬಾಲೆ ಬಾಲೆ.
ಎಲ್ಲಾರು ಮ್ಯಾಲ ಹತ್ಕೊಂಡ್ರಿ.
ಗೈಸ್, ನಾನು ರಕ್ಷಿತ್ ಹೆಂಗ್ ಕಾಣತ್ತದ ಹೇಳಿ.
ಕಮೆಂಟ್ ಮಾಡ್ರಿ, ಬೈಬೇಡ್ರಿ.
ಇವ್ರಿಗೆ ಹೇಳ್ರಿ, ಐಬ್ರೋ ಹೆಂಗ್ ಕಾಣತ್ತವ ಹೇಳ್ರಿ.
ಹತ್ತು ರೂಪಾಯಿ ಕೊಟ್ಟು ಮುಚ್ಕೊಳಕ್.
ನಿನ್ನಿಂದ.
ಇದು ಹೆಂಗ್ ಕಾಣತ್ತೈತೆ ಹೇಳ್ರಿ? ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡ್ ಬಂದಂಗ ಕಾಣತ್ತದ ನೋಡಿ.
ನಮಸ್ತೆ ಟೀಚರ್ ಅನ್ರಿ.
ನಮಸ್ತೆ ಟೀಚರ್.
ಅವಲಕ್ಕಿ.
ಅವಲಕ್ಕಿ.
ಏ ರೇ ಅಕ್ಕ, ನಾಚ್ ತಿನ್ ಲಗು ಲಗು.
ನಾ ತಿಂತೇನೆ, ತಿನ್ನಕ್ ಮಾಚಂಗಿಲ್ಲ.
ಇದು ಅವಲಕ್ಕಿ, ಇದು ಈ ಅಕ್ಕಿ.
ನಾಚ್ ಅವಾಗ ಈಗ ನೋಡಿ ನಾಚಾಟ.
ಹೆಣ್ಣು ಮಕ್ಕಳ ಬಂದು ನೆಹರು, ಎಲ್ಲರ ಪ್ರೀತಿಯ ಅಣ್ಣ ರೋಹಿತ್ ಅಣ್ಣಾಗೆ ಜೈ.
ಜವಾಹರ್ಲಾಲ್ ನೆಹರು ಅವರಿಗೆ ಜೈ ಜೈ.
ಎಲ್ಲ ಹೆಣ್ಣು ಮಕ್ಕಳ ಪ್ರೀತಿಯ ಅಣ್ಣ ರಕ್ಷಿತ್ಗೆ.
ರೇಣುಕಾಕಂದು ನಿಂದು ಸೇಮ್ ಪ್ರಾಬ್ಲಮ್ ಆತ ನೋಡ್.
ಅವನು ಫುಲ್ ಅರ್ಶನ ಆಗ್ಬಿಟ್ಟಾನಲ್ಲ.
ಇನ್ ಇನ್ ಮುಂದೆ.
ಬಾಯ್, ನೀ ಹಂಗ ಹಿಂಗ ಹಿಡ್ದಂಗ್ ಮಾಡ್ಬಾ ಇಲ್ಲಿ.
ಇಂತ ಅವತಾರ ನಿಂಗೆ ವ್ಲಾಗ್ ಮಾಡಾಕಿ.
ನಡೀತೈತ್ ಬಾ, ನೀ ಹಂಗ ಹಿಡ್ದಂಗ್.
ಹೆಣ್ಮಕ್ಳು ಹೆಣ್ಮಗು ಹೆಣ್ಮಗು. ಮನಿಗ್ ಬಂದಿದ್ದ ಹೆಣ್ಮಕ್ಳಿಗೆ.
ಆಯ್, ನೀವು ಮಾಡ, ನೀವು ರೆಸ್ಟ್ ಮಾಡಕ್ ಬರ್ರಿ, ಬರ್ಬೇಡ ಅನ್ನತಿಲ್ಲ. ಜಾತ್ರೆ ಮುಗ್ಸ್ಕೊಂಡ್ ವಾರ ರೆಸ್ಟ್ ಮಾಡಿ ಹೋಗ್ರಿ. ಈಗ ಕೆಲಸ ಮಾಡ.
ನಾವ್ ಅವಾಗ ನಿಮ್ದು ಕುಂಸ್ ಮಾಡ್ತೇವಿ, ಈ- ಈ ಕೆಲಸ ಮಾಡ್ರಿ. ಓ ಹೆಣ್ಮಗು ಹೆಣ್ಮಗು. ಅಂಟಿ ಶ್ರೇಯಾ ಅಂಟಿ ರಂಗೋಲಿ ಹಾಕಲ್ಲ, ತಾಳಿ ಒಳಗ್ ಹಾಕಲ್ಲ.
ಒಂದ್ ಕಿಚ್ಚಿ ಕೊಡು.
ಹಾಕ್ರಿ ಇಲ್ಲಿ, ಹಾಕಾಕದ
ಆಕೆಗೆ ವೈಟ್ ಕಲರ್ ಹಾಕ್ಬೇಕಿಲ್ಲೇ.
ಆ ಈ ಹೊಸಾದ್ ಬಾಳ ಇದೈತದ, ಅದಕ್ಕ ಸಂದೇಶ ಮಾಡು ಅಂದ.
ಬಂದ್ರಿ ಹಿಂಗ್ಯಾಕ್ ಇರ್ತಿತ್ತು? ಹೋಗುಣ ಹೋಗುಣ, ಬಾಯ್ ಮಾಡಮ್ಮ ಅವ್ರಿಗೆಲ್ಲ. ಗಿಫ್ಟ್ ಮಾಡ್ಸಿದೀನಿ.
ಅಮ್ಮ, ಈಕೆ ಯಾರ? ಈಕೆ ಯಾರ?
ನಾ ಯಾರಮ್ಮ? ನಾ ಯಾರು?
ಪೂ.
ನಾ ಯಾರು? ಏ, ನಾ ಪಾಪು.
ಏ ಸ್ಫೂರ್ತಿ ಏನ? ಸ್ಫೂರ್ತಿ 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 ಏನ?
ಸ್ಫೂರ್ತಿ ನಮ್ಮ ಸ್ಫೂರ್ತಿ ತಾತ ತಡಿ ಹೋಗಿ
ನಮ್ಮ ಸ್ಫೂರ್ತಿ ಕರಿ.
ಸ್ಫೂರ್ತಿ ಕರಿವ.
ತಾತ ಅಂತ.
ಸ್ಫೂರ್ತಿ ಕರಿ ನಾವು ಬಂಗಾರಿ. ಪೂ ಪೂ.
ಏನ್ಲಿ, ಆಗ್ಲೇ ಜಾತ್ರೆ ಮಾಡಾಕತ್ರಿ ನಮ್
ಇಲ್ಲಿ ನೋಡ್ಲಿ ಸೈ, ಸೈ ಇಲ್ಲಿ ನೋಡ್ಲಿ, ಸೈ ಇಲ್ಲಿ ನೋಡ್ಲಿ.
ಅವ ಬಗಿತಾರ ಸುಮ್ನೆ.
ಏಕೆ ಸ್ಪೆಕ್ಟ್ ಮೇ ಬಾಜಿ ಲೇ.
ಮ್ಯಾಗಿ.
ಮ್ಯಾಗಿ.
ಇನ್ನೇ ನಾವ್ ಡ್ರೆಸ್ ಹಾಕೊಂಡು ಹೋಗೋಣೇನ?
ಓ ಹೆಣ್ಮಗು ಹೆಣ್ಮಗು.
ಸರಿ.
ಓ ಬಾ ಓ ಬಾ ಓ ಬಾ ಓ ಬಾ.
ಶ್ರೇಯಾ
ಪೂ.
ಶ್ರೇಯಾ ಅಂತ ಹೋದ್ರ ಅಮ್ಮ ಹೋದ್ರ ಶ್ರೇಯಾ ಶ್ರೇಯಾ
ಅಮ್ಮ, ನಾ ಮಾಡ್ಲಿ? ನಾ ಮಾಡ್ತೇನೆ ಅಮ್ಮ. ಅಮ್ಮ, ನಾ ಮಾಡ್ತೇನೆ, ತಡಿ ತಡಿ, ಹಿಂಗ ಮಾಡಿ.
ಆಕಿ ಪೂ ಮಾಡ್ತಾಕೋ ಆಕಿ. ನೀ ಮಾಡು.
<laughs>
ಏ ಪ- ಪಿಂಕಿ, ಏನತ್ತೀರಿಲೇ? ಅವಾಗ ಫೋನ್ ಹಚ್ಚನ್ ರೆಡಿ ಆಗತ್ತ. ಬಾಬಿ ಫೋನ್ ಹಚ್ತಿರ್ತ.
I ತೋರ್ಸ್ ನೋಡೋಣ, ನಿನ್ ಡ್ರೆಸ್ ತೋರ್ಸುಕ. ಫೋಟೋ ತೆಗಿಲಿ, ಫೋಟೋ ತೆಗಿಲಿ ನಿಂದ. ಆ ಫೋಟೋ ಫೋಟೋ ನಡಿ ಹೆಣ್ಮಕ್ಳು.
ನಮ್ಮ ಪಪ್ಪಾಗೆ
ಹ್ಮ್ ಹ್ಮ್ ಹೇಳು.
ಎರಡ್ನೂರ ಎಂಬತ್ತು ರೂಪಾಯಿ ಅಂತ.
ಎಷ್ಟಂದಿ ನೀವು ಪಪ್ಪಾಗ? ಎರಡ್ ನೂರ ಎಂಬತ್ತು ರೂಪಾಯಿ ಅಂದಿ.
ಹಾಕಿದೆ ಅಂದ್ರೆ ಒದ್ದ ಬಿಡ್ತೇವೆ.
ಎರಡ್ ನೂರ ಎಂಬತ್ತು ರೂಪಾಯಿ ಅಲ್ಲ ಇದಕ್ಕೆ ಈ ಡ್ರೆಸ್ಸಿಗೆ. ಎಲ್ಲ ಹೆಣ್ಣು ಮಕ್ಕಳ ಬಂದು ಶ್ರೇಯಾ ಆಂಟಿಗೆ,
ಏ ಬಾ ಕೊಜ್ಜ ಐತಿದ.
ಎಲ್ಲ ಎಲ್ಲ ಹೆಣ್ಮಕ್ಕಳ ಬಂದು ಶ್ರೇಯಾ ಆಂಟಿಗೆ.
ಜೈ.
ಶ್ರೀ ಏನತ ವಿಡಿಯೋ.
ಅತ್ತೆ ನೋಡ.
ಓ ಗಂಡಳು ಗಂಡಳು.
ಇರ್ಲಿ ಬಡಿಯೋಣ ಮಾಮನ್ ಬಡಿಯೋಣ.
ನಮ್ ಟಾಟೋ ತೋರ್ಸ್ರಿ ನೀ. ಏ ಟಾಟೋ ತೋರ್ಸ್ಲೆ, ಟಾಟೋ ತೋರ್ಸ್ರಿ ಮೂರು ಜನದ.
ಟ್ಯಾಟೂ ತೋರ್ಸಂತಡಿ. ಅಯ್ಯೋ.
ಏ ತೋರ್ಸ.
ಮತ್ತೆ ಹಾಕೊಂಡಾರ ತೋರಿಸಲಾಕಿ ಮತ್ತೆ ಹಾಕೊಂಡಾರ ಅಂತ ಕೇಳತ್ತಾಳೆ. ಇಲ್ಲ ಇತ್ತು.
ಅಮ್ಮು
ಅಮ್ಮು.
ಹಾಯ್ ಮಾಡ.
ಹಾಯ್ ಹಾಯ್.
ಹಾಯ್ ಹೆಂಗ್ ಕಾಣಕತ್ತೇನಂತೆ ಎಲ್ಲಾರು ಹೇಳ್ರಿ, ನಾ ಹೆಂಗ ಕಾಣ ಹಾಗೆ
ಅದಾಗ್ತೇನೆ.
ಹೆಂಗ್ ಕಾಣಕತ್ತೀನಿ ಅಂತ. ಇವತ್ತೆಲ್ಲಾರು ಸೇಮ್ ಡ್ರೆಸ್ ಹಾಕೊಂಡಿವಿ and we have ಹೊಂಡಾಟ.
I'm going to upload this. <laughs> I'm going to upload this.
Don't upload this, please, cut it.
Cut. Chinni, hi hi Chinni.
Bye ಮಾಡ್, bye. Hi friends, hi hi, back to my YouTube channel.
ಆಕಿನ ಅಲ್ಲದ ನನ್ನಂತ ಸೇಮ್ ಡ್ರೆಸ್ ತಗೋತೇನಂತ ಹೇಳಿ ಕೈ ಎಬ್ಸಿದವ್ರು ಇವ್ರೆ. ಇಲ್ಲ, ಆಕ್ಚುಲಿ ಆರ್ಡರ್ ಬಂದಿಲ್ಲ ಆಕಿಂದ. ಯಾವಾಗ ಬಂದಿ?
ಇವತ್ ಬೆಳಿಗ್ಗೆ.
ಹ್ಮ್ ನಡಿ ಹೋಗೋಣ.
ಚಲೋ.
ಏನ್ ಮಾಡ್ಬೇಕು ಸುಷ್ಮು ಜಾತ್ರೆನಾಗ? ಹೋಗ್ತೇನ?
ಏ ಮತ್ ನಾ ಕರ್ಕೊಂಡು ಹೋಗ್ತೀನಿ ಜಾತ್ರೆಗೆ.
ಹೋಗೋಣ ಸುಷ್ಮು, ಯಾವತ್ತು ಹೋಗೋಣ ಹೇಳ, ನೀ ಹೇಳಿದ್ದಿನ.
ಜಲ್ದಿ ಬಾ ಅಲ್ಲಿ, ಒಂದ್ ಫೋಟೋ ತೆಗಿ ಬಾ. ಸಹಿ ಮುಡಿ ಕಡೆ ಬರ್ತಿ ನಡಿ.
ಅದಕ್ಕ
ಅದನ್ನು ಹಚ್ಕೊಡ ಹಚ್ಚಿಸ್ಕೊಡ್ದಂಗ.
ಐ
ಯವ್ವ ಯವ್ವ.
ಹೊನ್ನಾಟ ಆಡ್ಬೇಕಂದ್ರ ಮಳಿ ಬರಾಕತ್ತೈತಿ. ಎಲ್ಲಾರು ಹೆಂಗ್ ಕಾಯ್ಕೊಂಡ್ ಕುಂತಾರೆ ಯಾವಾಗ ಆಟ ಆಡ್ತೇವ ಅಂತ ಹೇಳಂತಂದ್ರೆ. ಈಕಿನ್ ಮುಳುಗಸಾಕ ಹೇಳ್ತೇನೆ, ನೀನು ಮುಳುಗಸಾಕ ಹೇಳ್ತೇನೆ ನೋಡು.
ಆಗ್ಲೇ ಮುಗಿಸ ಬಂದಿಯಲ್ಲ,
ಏನ
ನೀ ಆಗ್ಲೇ ಮುಗಿಸ ಬಂದಿಲ್ಲ ಇನ್ನೇನು.
ಹೊನ್ನಾಟ ಆಟಾಡೆ ಆಲ್ಮೋಸ್ಟ್, ಬಟ್ ಸ್ಟಿಲ್ ದೇವಿ ಹಿಂದಿಂದ ಅಡ್ಡಾಡ್ಬೇಕಂತ ಹೇಳಿ ಅನ್ಕೊಂಡಿದ್ವಿ. ಬಟ್ ಏನ್ ಮಾಡಕ್ ಆಗಂಗಿಲ್ಲ, ಮಳಿ ಜೋರ್ ಬರಾಕತ್ತೈತಿ. ಇಲ್ಲೇ ವೇಟ್ ಮಾಡಾಕತ್ತೀವಿ, ನೋಡೋಣ ಮಳಿ ನಿಂತ್ರ ಹೋಗೋದು. ಇಲ್ಲಿರೋದು ಆಯ್ತು, ಒಳಗಡೆ ಎಲ್ಲ ಅಡ್ಡಾಡ್ಕೊಂಡ್ ಬಂದದನೆ ಅಮ್ಮ ಕೆಲ್ಸ. ಲಿಟ್ರಲಿ ಸ್ಟೆಪ್ಸ್ ಅಲ್ಲಿ ಸ್ಟೆಪ್ಸ್ ಕೆಳಗೆ ಏನೇನ್ ಇಟ್ಟವಲ್ಲ ಎಲ್ಲಾನು ಎಲ್ಲಾನು ಇದು ಮಾಡ್ಕೊಂಡ್ ಬಂದಾನ. ನಮ್ಗಿನ್ನ ಚಂದ ಇವನ ಆಡ್ಯಾನ. ತುಂಬಾ ತುಂಬಮ್ಮ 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 ನೆನ್ನೆ ಹೆಂಗ್ ಕಾಲ್ ಕಡ್ದಂಗ ಗೊತ್ತ ನಂದು ಇವನ ಹುಡುಗಿನ ಅಷ್ಟೇ.
ಆ ಮನೆಗೆ.
ಸ್ವಲ್ಪ ಅಷ್ಟೇ ಹೊರಬ, ಸ್ವಲ್ಪ ಅಷ್ಟೇ ಹೊರಬ.
ಹೊರಗ್ ಬಾ.
ಇಷ್ಟ ಅಷ್ಟೇ, ಇಷ್ಟ ಅಷ್ಟೇ. ಕಣ್ಣು ಮುಚ್ಚ ಬಾಯಿ ಮುಚ್ಚ, ಕಣ್ಣು ಮುಚ್ಚ ಬಾಯಿ ಮುಚ್ಚ, ಕಣ್ಣು ಮುಚ್ಚ ಬಾಯಿ ಮುಚ್ಚ.
ಏ ಒನ್ ಮೋರ್ ಒನ್ ಮೋರ್.
ವಿಡಿಯೋಗ ಹಾಯ್ ಹೇಳ್ಬಾರ್ದು ಅಷ್ಟೇ. ಚಟಾಪಟ ಚಟಾಪಟ ಹಾಕಿರ್ತಾರೆ.
ಕಣ್ಣ ಬಿದ್ದೈತಿ, ಏ ಕಣ್ಣ ಬಿದ್ದೈತೆ.
ಮತ್ತೆ ತರ್ಸ್ಕೊಂಡ ಮತ್ತೆ ಕಣ್ಣ ಸೋರ್ಸ್ಕೊಳ್ಳೋದ, ಕಣ್ಣ ಸೋರ್ಸ್ಕೊಳ್ಳೋದ. ಏನ್ಲೇ
ಹಾಯ್ ಹಾಯ್. ಏ ನಿಂದ್ರಿ, ನಾ ಗೋಗಲ್ ಕೊಟ್ಟಿಲ್ಲ. ಆ ಈಗ ಹಾಕೊಂಡೆ.
ಬರ್ರಿ, ಒಬ್ಬೊಬ್ರ ಹೊರಗೆ ಬರ್ಬೇಕಾ? ಹಿಡ್ಕೊರ್ರಿ.
ಖುಷಿ ಅಕ್ಕ, ಖುಷಿ ಖುಷಿಗೆ.
ಹೆಣ್ಮಗು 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 ಹೆಣ್ಮಗು.
ನಾ ಮೊದ್ಲ ಕಿರಿಕಿರಿ ಮಾಡ್ತಾ ಆಕಿ ಹೊಡಿತೇನ ಈಗ ನಿಮ್ಮನ್ನ.
ಕಣ್ಣು ಮುಚ್ಚ ಬಾಯಿ ಮುಚ್ಚಬೇಕು ಅಟ್ಟ ಹಿಂಗ್.
ಏ ಹೊರಗ್ ಬರ್ರಿ, ಮನಿ ರಾಡಕತ್ ನೋಡ.
ಸ್ಫೂರ್ತಿ ಮಾ ಯೂಟ್ಯೂಬ್ಯಾಗ ಸ್ಫೂರ್ತಿ ನನ್ನ ಮಗಳು ನೋಡಿಲ್ಲ.
ಅಷ್ಟೇ ಅಷ್ಟೇ.
ಹಚ್ಬೇಡ.
ಕಣ್ಣಿಗೆ ಹೋಗಿಬೇಡ.
ಏನವಲ್ಲ ನೀ ಎಲ್ಲ ಟಾರ್ಗೆಟ್ ಬಾ, ಆಕಿನ್ ಬಿಟ್ಟು ಬಾ ಹಿಗರ್ಲೆ.
ಏನಪ್ಪ?
ಆಂಟಿ ತಗೋ, ಆಂಟಿ ಹಿಡ್ಕೊ ಹಿಡ್ಕೊ, ಒಂದ್ ಟಾರ್ಗೆಟ್ ಐತಿ. ಈಕಿ ನಾನು
ನಿಮ್ಮ ಅಮ್ಮ ಮಾಡತ್ತಾರ್ಲಿ. ಹಾ, ಸಾಕ್ ಸಾಕ್ ಬರ್ರಿ.
ಬಾಯಿಗೆ ಬಂತಾನೆ.
ಏನ?
ಸರಿ ಸರಿ.
ಸೊ ಬಂದೆ, ಭಾಳ ಅಂದ್ರೆ ಭಾಳ ಟಯರ್ಡ್ ಆಗಿಬಿಟ್ಟಿತ್ತು. ಬಂದೆ ಎಲ್ಲ ಫ್ರೆಶ್ ಆಗಿ ಫ್ರೆಶ್ ಸ್ನಾನನ ಮಾಡಿದೆ. ಯೂಶ್ವಲಿ ಸ್ನಾನ ಮಾಡಬಾರ್ದು ಅಂತ ಹೇಳಂತಾರೆ, ಬಟ್ ಸ್ಟಿಲ್ ಆಗ್ಲೇನೆ ಇಲ್ಲ. ಲಿಟ್ರಲಿ ಭಾಳ ಅಂದ್ರೆ ಭಾಳ ಭಂಡಾರ ಆಗ್ಬಿಟ್ಟಿದ್ರೆ ಅದಕ್ಕೆ ಒಂದು ಸೆಕೆಂಡ್, ಅದಕ್ಕೆ ಸ್ನಾನ ಮಾಡ್ಕೊಂಡು ಈಗ ಊಟ ಮಾಡಕತ್ತೀವಿ. ಟೈಮ್ ನಾಲ್ಕು ನಾಲ್ಕು ಹತ್ತಾಗೈತಿ. ಸೊ ಊಟ ಮಾಡಿ ಸಿಗ್ತೇವೆ ನಿಮ್ಗೆ.
ಲಾಕ್ ಲಾಕ್
ಚಡ್ಡಿ ಹರ್ಸ್ಕೊಂತ ಇಲ್ಲಿ ಕುಂದ್ರ ಬಿಟ್ಟ ಈ ಮೂಲಿ ಕುಂತ.
ಲಾಕ್ ಲಾಕ್
ಏ ಎರಡು ಕುರ್ಚಿ ಕೂಡ ಕುಂದ್ರ ಸಿಕ್ಕೋತಾವ.
ಕರೇನು ಬಾ ಬಾರು ಮರಯ್ಯ.
ಅಳಿಯಂಗಾಗಿ ಕುರ್ಚಿ ಬಿಟ್ಕೊಟ್ಟಿರುವ ಅತ್ತೆ ಸೊಸೆ.
ಅಂದಂಗ ಏನ್ ತಂದಿರಿ? ಅವ್ರ ಮನೆ ಯಾವಾಗ ಬೆಳಕಂತಿರ್ಲ ಅಂದಿ.
Thank you.
ಮಾಡಿದೀವ.
ಮಾಡಕತ್ತೀನಿ ವಿಡಿಯೋ.
ಹೇಳ್ರಿ ಎಲ್ಲರೂ.
ಹಾಯ್ ಹೇಳ್ರಿ. ಒಬ್ಬೊಬ್ರನ್ನ ಇಂಟ್ರೊಡ್ಯೂಸ್ ಮಾಡ್ಸೀಗ.
ಇವ್ರೇ ನಮ್ಮ ಅತ್ತೆ, ನಮ್ಮ ಅಪ್ಪಾಜಿ ತಂಗಿ. ಇವ್ರ ಫ್ರೆಂಡ್ ಇವ್ರು ಮಧು ಆಂಟಿ ಅಂತ ಹೇಳಿ. ಅಂಡ್ ಇವ್ರ ಹೇಮಾ ಆಂಟಿ, ಇವರ ಲಲ್ಲು ಆಂಟಿ. ಸೊ ಇವ್ರು ನಾಲ್ಕು ಜನ ಎಷ್ಟು ಬೆಸ್ಟ್ ಫ್ರೆಂಡ್ಸ್ ಅಂತಂದ್ರೆ ನಮ್ಗ ನೋಡ ನೋಡಕತ್ತ ಜಲಸ್ ಆಗ್ತೈತಿ. ನಾವು ನಮ್ ಸ್ಕೂಲ್ ಫ್ರೆಂಡ್ಸ್ ಜೊತೆಗೆ ಈಗ ಅಷ್ಟು ಕ್ಲೋಸ್ ಇರಂಗಿಲ್ಲ.
ಹೌದು.
ಇವ್ರು ಅವಾಗಿಂದನೂ ಈಗಿಂತ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ಕೊಂಡ್ ಬಂದಾರಲ್ಲ, that is like
Forty five years friendship.
Forty five years friendship. ಭಾಳ ಅಂದ್ರೆ ಭಾಳ ಮಸ್ತ್. ನಾವ್ ಮಧು ಆಂಟಿ ಮನಿಗೆ ಹೋಗಿದ್ವಿ ಒಂದ್ಸರಿ. ಓ ಮೈ ಗಾಡ್, ಎಷ್ಟು ಚಂದ ನೋಡ್ಕೊಂಡ್ರ ಅಂತಂದ್ರೆ ಅದ್ ನಾವು ಯಾವಾಗೂ ನೆನ್ಸ್ಕೊಂಡೇನೆ ಇರ್ತೀವಿ. ಸೊ ಅಷ್ಟು ಚಂದ ಅವ್ರ ಫ್ರೆಂಡ್ಶಿಪ್ ಅಂತೂ ಲೈಕ್ ಯಾರ್ದು ದೃಷ್ಟಿ ಬೀಳ್ದೆ ಇರ್ಲಿ ಅಂತ ಹೇಳ ಅನ್ಕೋತೇನೆ. ನಾವು ಒಳ್ಳೆ ಟ್ರಿಪ್ ಮಾಡಂಗಿಲ್ಲ ನಮ್ ಫ್ರೆಂಡ್ಸ್ ಜೊತೆಗೆ, ಯಾರು ಎಲ್ಲ ಹೋಗಂಗಿಲ್ಲ. ಮೀಟ್ ಆಗೋದ ಹೆಚ್ಚಾಗಿರ್ತೈತಿ. ಇವ್ರು ಅವಾಗ ಅವಾಗ ಟ್ರಿಪ್ ಮಾಡ್ಕೊಂಡಿರ್ತಾರ, ನಮ್ಗ ಒಂಥರ ಜಲಸ್ ಫೀಲ್ಸ್ ಮಾಡ್ಕೊಂಡಿರ್ತಾರೆ.
ಎಲ್ಲ ಡ್ರೆಸ್ ಹಾಕ್ತಾರೆ.
ಎಕ್ಸಾಕ್ಟ್ಲಿ, ಎಲ್ಲ
ಸೇಮ್, ಎಲ್ಲ ಸೇಮ್.
ಹಾ, ಸೇಮ್.
ಏನ್ ತಗೊಂಡ್ರು ಸೇಮ್.
ಆಮೇಲೆ ಇವ್ರು ನಾಲ್ಕು ಮಂದಿ ನಡಕ್ ಯಾರು ಬರೋಂಗಿಲ್ಲ.
ಇದನ್ನ ಇದನ್ನ ಹಾಕ ವ್ಲಾಗ್, ಇದನ್ನ ಹಾಕ್ ಫಸ್ಟ್, ಬೇರೆಯವ್ರು ನೋಡ್ಲಿ.
ದೃಷ್ಟಿ ಬೀಳ್ದೆ ಇರ್ಲಿ. ನಮ್ಮ ಅತ್ತೆ ಫ್ರೆಂಡ್ ಮನೆಗೆ ಹೋಗಿದ್ವಿ. ಲೈಕ್ ಆಗಲೇ ಅವರು ಬಂದಿದ್ರಲ್ಲ, ಅವ್ರ ಮನೆಗೆ ಎಲ್ಲಾರ್ದು ಮನೆಗೆ ಅಡ್ಡಾಡತ್ತಾರ ಇವತ್ತು. ಸೊ ಅತ್ತೆ ಅವ್ರ ಏನೋ ಗಿಫ್ಟ್ ಕೊಟ್ಟಾರ. ಸೊ ಅನ್ಬಾಕ್ಸ್ ಮಾಡೋಣ, ನೋಡೋಣ ಏನಾಯ್ತು ಅಂತ. ನಮ್ಮನ್ನ ಓಪನ್ ಮಾಡ್ತಾರೆ.
<laughs>
ಅಂಡ್ ನಮಗೆ ಅತ್ತನ ಫ್ರೆಂಡ್ಸ್ ಏನೋ ಗಿಫ್ಟ್ ತಂದಾರೆ.
ಸ್ವಲ್ಪ ತಡಿ.
ಅನ್ಬಾಕ್ಸ್ ಮಾಡೋಣ.
ಅದು ಮಾಡಾದ್ಮೇಲೆ ಮಾಡು.
ಹ್ಮ್? ಸ್ಫೂರ್ತಿಕ ಮಾಡ್ತಾಳ. ನಮ್ಮ ಮನಿನಾಗ ಒಂದು ಸಣ್ಣ ಹುಡುಗಿ ಅನ್ನಂಗಿಲ್ಲ, ಸಣ್ಣ ಸಣ್ಣಾಕಿ ದೊಡ್ಡ ಹುಡುಗಿ ಅದು.
ಶೈತಾನ್. ಅದನ್ನ ಯಾರು ಕಿತ್ತಂತಾರ? ಸೈಡಿನ ಕಿತ್ತ ಬೇಗ ಬೇಗ.
ಅಲ್ಲೊಂದಿಷ್ಟು ಅದಾವಲ್ಲಿ.
ಏನವ?
ಅವು ಎಲ್ಲ ಗಿಫ್ಟ್ ಎಲ್ಲಾರು ಕೊಟ್ಟವು.
ನಮ್ಮ ಮನೆಗೆ
ವಾಯ್ಸ್ ನೋಡಕ್ಕಿದು.
ಹೋಗ್ಯಾಳ ಹಂಗ ಹನಾಗಿ.
ಏ ನೈಸ್, ಎಲ್ಲಾರು ಒಂಥರ ಚಂದ ಮಾಡಾಕ.
ಪಟ ಪಟ.
ಹೇಮಂತ್ ಮನೆಗ್ ಕೊಟ್ರಲ್ಲ?
ಚಟಪಟ ಚಟಪಟ.
ಚಟಾಪಟ. ಇದ್ಯಾರ ಮನೆ ಕೊಟ್ಟಿದ್ದು?
ಹೇಮಂತ್ ಮನೆಗೆ ಅಕ್ಕಿ ಕೊಟ್ರ ಅದು ಅದನ್ನ ನನಗೆ ಕೊಟ್ರು ಬಾಕ್ಸ್.
ಹಾ. ಚಂದ ಐತಿ.
ಬ್ಲೌಸ್ ಪೀಸ್.
ಮಸ್ತ್ ಐತಿ.
ಹುಡಕ್ಕಿ ಬ್ಲೌಸ್ ಪೀಸ್ ಹೌದಲ್ಲ?
ಹ್ಮ್.
ಅದನ್ನ ನನಗೆ ಕೊಟ್ರು.
ನಮ್ಮ ಬೇಗ ಬೇಗ ತೆಗಿ.
ಅಯ್ಯೋ.
ಯಾಕೆ?
ನಾ ಹೇಳಂಗಿಲ್ವ ನಮ್ಮ ಅಮ್ಮ.
ಯಾಕೆ?
ಇನ್ನು ಹಾಗೆ ಕೊಟ್ಟಿಲ್ಲ.
ಹಾ.
Blouse piece ಹಾಕಿದ್ಲ ಹಾಕಿದ್ಲ.
blouse piece ಕೊಟ್ಟೇನಿ. ಇದು ಇದು ಸ್ವೀಟ್.
ಅಯ್ಯೋ ಹೊಡಿತಾಳ ತಗೋ ನಿಮ್ಮ ಅವ್ವ.
ಇನ್ನೊಂದೇನೋ ಕೋಡ ಹಾಕೊಟ್ಟು ತಿನ್ನಾಕ ಅಂದಿದ್ರು, ಅವ ತಿಂದಿಲ್ಲ ಅವ್ರೆ. ನೋಡ್ ನಮ್ ಸ್ಫೂರ್ತಿ ಎಷ್ಟ್ ಚೆನ್ನಾಗಿ ಹಂಗ ಇಟ್ಟಾಳ.
ಅದೊಂದ್ ಏನೋ ಐತ್ ನೋಡ್ಲೆ, ಅದೊಂದ್ ರೆಡ್ ಕಲರ್ ಬಾಕ್ಸ್.
ತಡಿ ತಡಿ ಒಂದ್ ಸ್ವಲ್ಪ.
ಒಂದ್ ಬರೇ ಸೀರೆ.
ಸೊ ಇದೊಂದು ಸಾರಿ
ಈಕಿ ನಾಳೆ ಓಪನ್ ಮಾಡ್ತಾಳ.
ಅದೇ ಅಂತೇನು, ನೀ ಒಳ್ಳೆ ಹಾಕಿ ಕೊಡ್ತಿ.
ಕೊಡಮು ತಡಿ. ಹಾ, ಅದು ಬಿಡು ಅಷ್ಟೇ.
ಹಾ ಹರಿ
ಛೇ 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 ಛೇ, ಜೋರಲ್ಲ.
ಓ ನೈಸ್
ಯಾರಂಟಿ ಅವ್ರು ಕೊಟ್ಟಿದ್ದು? ಈಗ ಮಗನ್ ಮನೆ
ನಂಗೊಂದು ಹೇಳ್ಕೊಡು.
ನೈಸ್.
ಚಂದ ಅದಾವಲ್ಲ, ಈ ಸತಿ ಚಂದ.
ಹ್ಮ್, ಮತ್ತೇನು?
ಅಲ್ಲೊಂದೆರಡು ಅದಾವ, ಸೀರೆ ಕೊಟ್ರಲ್ಲ ಅವ್ರು. ಅದೇನ
ಅವರೊಬ್ರು ಆಂಟಿ
ಅಲ್ಲೇ ತೋರ್ಸೆ.
ಅದೇ
ಮತ್ತು ಅವೇ ಅವಲಕ್ಕಿ ಅವಲಕ್ಕಿ ಚೂಡ.
ಅಯ್ಯಪ್ಪ, ಏನಿದೆ?
ಆ ಕಾಳ ಮೊದಲು ಹೇಳ್ತಂದ
ಕೊಟ್ಟಾರೆ.
ಒಂದ್ಸಲಿ ಜಾತ್ರೆ ಮಾಡ್ತಾರಲ್ಲ ಹನ್ನೆರಡು ವರ್ಷಕ್ಕೆ, ಅದಕ್ಕೆ ಎಲ್ಲಾರ್ಗು ಸೀರಿ ಮದ್ವಿ ತರ ಮಾಡ್ತಾರ.
ಮನೆ ಹೆಣ್ಮಕ್ಳದಂತೂ ತಪ್ಸಂಗಿಲ್ಲ ಕೊಡ್ತಾರ. ಕವಿತಾಗಂತೂ ನಂಗೆ
ಹಾ, ಏ ಇದು ಶ್ವ- ಸ್ಫೂರ್ತಿ ಶ್ವೇತಾಕನ ಓಪನ್ ಮಾಡ್ತಾಳೆ ತಗೋ.
ತಗೋ ದೀಪ, ದೇವ್ರ ಮನೆ ಗಿಡ ಚಂದ ಐತ್ ನೋಡ್.
ಓ ನೈಸ್.
ಮಸ್ತ್ ಐತ್ ನೋಡ್.
ಮುಗಿತ ನಿಂತಿರ್ದ.
ಮಾ ನೋಡ್ ಮಹಾ ಮಾ ಆಯ್ತು. ಅವ್ರ ಅಂಟಿಗಳು ಬಂದಿದ್ರಲ್ಲ ನೋಡ್. ನೈಸ್.
ನೋಡ್ರಿ ನಿಮ್ ಮಗ ಹೆಂಗ್ ನಾಚ್ತಾನ.
ಕಿತ್ಕೊಂಡ್ ಓಡೆ ಹೋದ್ಲೆ ಪಾಪ ಹುಡುಗ ಏನ್ ಕಾಡ್ತಿರ್ಲೆ ಬದ್ಮಾಸ್ ಕೊಡ್ರೆ. ಆ ಜಾಗಕ್ಕೆ ಮತ್ತೊಬ್ಬ ಬಂತು.
ಇವನ್ ಇವನ್ ಹೀರೋಯಿನ್ ಅಂತೂ
ಇದು ಏ ಉಜ್ಜು.
ಅಕ್ಕ, ನಿಮ್ಗೊಂದ್ ಇನ್ನೊಂದ್ ಏನ್ ಹೇಳ್ಬೇಕೇಳ್ರಿ? ಖುಷಿ ಅವ್ರ ಚಿನ್ನ ಅವ್ರ ಅರ್ಬಿ ಹೋಗದಾರ ಇವತ್ತ.
ಹ್ಞೂ ರತ್ಯ, ಇವತ್ ಹಾಕೊಂಡಿದ್ದ ಅರ್ಬಿ ನಾಳೆ ಅವ್ನ್ ಹಾಕೊಳಕ್ ಬೇಕಂತ
ಅಯ್ಯ, ಕಟ್ಯಾಕ ನಗ್ತಾಳಕ್ಕೆ.
ಶ್ರಾವಣಿ ಅಂತ ಹೇಳಿ.
ಜಾತ್ರಿ ಜಾತ್ರಿ ಜೊತೆ ಜಾತ್ರೆಗೆ ಹೊಂಟೇನಿ.
ಹಾಯ್.
ಕುಂತಕೊಂಡ ಕೊಂಡ ಇಲಿಯ ಬಂದ ಸೊಂಡಿನ ಕಡದೀತ ಮುದುಕೆಯ ಕುಲೈಯೊಳಗ ಕುಂತಕೊಂಡ.
ಏ ಗೌರಿ, ಬಾಲಿ ವಿಡಿಯೋ ಕಳಿಸ್ಲೆ ಇವತ್ತ. ಕರೇನು ಕಳ್ಸ, ನಾ ಎಡಿಟ್ ಮಾಡ್ಬೇಕ. ಹಾ,
ಹಾಯ್ ಗಾಯ್ಸ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶ್ರೀ ಲಕ್ಷ್ಮೀದೇವಿ ಮತ್ತು ದುರ್ಗಾದೇವಿಯರ. ನಾಳೆ ಬರನ್ರಿ ಲೇ, ನಾಳೆ ನೆಕ್ಸ್ಟ್ ಹೋಗೋಣ್ತ್ರಿ ಅಂತ ಬಾ ಅನ್ನತಾನ.
ಏ ಏ, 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 ಖುಷಿ, ನಾನು ಒಬ್ಬಕ್ಕೆ ಬರ್ತೇನೆ. ಗಟ್ಟಿ ಹಿಡ್ಕೋರಿ.
ಕೊಟ್ಟಕ್ಕೆ ಹಿಡ್ಕೋ.
ಸಣ್ಣ ಹುಡುಗರ ಆಡತ, ಸಣ್ಣ ಹುಡುಗರ ಆಡೋದು ಆಡತಲ್ಲ.
ಅಲ್ಲ, ಈ ಬೋಟಿಂಗ್ ಮಾಡವಿದ್ದಾವ.
ಫೋಟೋ ಒಳಗ್ ಹೋಗ್ತಿರ್ತದೆ. ಅಯ್ಯೋ,
ಏನ್ ಕರ್ಕೊಳಕ್ ಬರ್ರಿ ಎಲ್ಲಾರು ಸೇರಿ.
ಆ, ಅಜ್ಜಿ ಮಾಡೋಣ.
ಪಾಪ.
ಹಾಯ್ ಸೀತಾ. ಹಾಯ್ ಹಾಯ್ ಮಾಡಿ, ಹಾಯ್ ಹಾಯ್. ರಾಜರು ಮಹಾರಾಜರು ಆಗಮಿಸಬೇಕಂತ ವಿನಂತಿ. ಏನ್ಲ ಸಣ್ಣ ಹುಡುಗರು ಆಡೋದು ಅಡಿಯಲ್ಲ. ಸಣ್ಣ ಹುಡುಗ,
ಡ್ಯಾನ್ಸ್ ಮಾಡ್ಲಿ, ಡ್ಯಾನ್ಸ್ ಮಾಡಿ.
ಸಣ್ಣ ಹುಡುಗ, ಸಣ್ಣ ಹುಡುಗ, ಹೆದ್ರಾನ ಸಣ್ಣ ಹುಡುಗ. ಏ ಹೊಕ್ಕಿಸಿದ್ದ ಸಣ್ಣ ಹುಡುಗರು ಆಡೋದು ಅಡಿಯಲ್ಲ. ಹೆದರ್ ಬಂದಿ ಅಲ್ಲಿಂದ, ಅಲ್ಲೇ ಅಲ್ಲಿಂದ ಹೆದರ್ ಬಂದಿ ಅಲ್ಲ.
ನೀವು ಎರಡೇ ನಿಮಿಷ ಆಡಿದ್ರಿ. ಎರಡೇ ನಿಮಿಷ ಆಟಾಡಿದ್ರು ಮಜಾ ಮಾಡೋಣ.
ಮಜಾ ಏನೋ, ನೀನ್ ಹೆದರ್ ಬಂದಿ.
ಹೆಂಗ್ ಮಜಾ ಬರ. ತಗೋವ.
ನಾ ಸುಮ್ಮನೆ ಹೇಳಿದ್ದಿ, ಅವಂಗ್ ಅವಂಗ್ ಹೇಳ ತಗೊಂಬಂದಿ.
ಇಲ್ಲ, ರೊಕ್ಕ ಕೊಡ್ತೀನಿ.
ಎಷ್ಟ್ ಕೊಟ್ಟಿ?
ರೂಪಾಯಿ ಐತ ತಗೊಂಡ ಅದನ್ನ.
ನೋಡ್, ನಿನಗ ತಂದ್ ಕೊಟ್ಟಿಲ್ಲ ಅವ.
ಅಪ್ಪ ಹೇಳಿದ್ರೆ ಅಪ್ಪನೇ ಇಸ್ಕೋ ಇಸ್ಕೋ.
ಆಂಟಿ ನೋಡಿ, ಈಕಿಗ ಈಕಿಗ ತಂದ್ ಕೊಟ್ಟಿಲ್ಲ ಅವ.
ಅವ ರಾಖಿ ಹಬ್ಬಕ್ಕೆ ಏನ್ರ ಈಕಿ ಗಿಫ್ಟ್ ಕೊಡುನ ಅಂದ್ರ ಅಕ್ಕಿಗ್ಯಾಕ್ ಕೊಡ್ಬೇಕ ಅಂತಾನ.
ಏನಂತಾನ, ನೀನು ಕೊಡಿಸ್ತೇನೆ ಹೇಳ ನಿನಗ. ನಿಂಗೇನು ಕೊಡ್, ನೀನೇ ನಂಗೆ ಕೊಡ್ಸು, ನಾನೇ ನಿಂಗ್ ಕೊಡಿಸ್ತೇನೆ ಅಂದ್ರೆ ಇಲ್ಲ ಅಂತ.
ಕೈ ನೋಡ ಇವ ಅವನು.
ಇಲ್ಲ, ಇಬ್ರು ಇದ್ರಾಗ ಕಾಣಂಗಿಲ್ಲ, ಅದ ಅದ್ರಾಗ ಹಾಕೋಬೇಕು.
ಈಕೀಗ ಕೊಡ್ಸಿಲ್ ಸ್ವಂತ ತಂಗಿಗ. What is your opinion? ಏನ್ ಕೊಡಿಸ್ತಿಲ್ಲ ಈಕೀಗ? ಗನ್ನ
ಗನ್.
ತಗೋ.
ನಾವು ಕಂಪನಿ ಪ್ರಚಾರಕ್ಕಾಗಿ.
ಇದು ಬ್ಲೂ ಐತ್ಲಾ?
ಇದು ಚಲೋ ಇಲ್ಲ.
ಎಲ್ಲಾರು ಮುಟ್ಟಿರ್ತಾರಂತ.
ಇದು ಇಲ್ಲೆಲ್ಲ ಹಾಳಾಗೈತೆ, ಅದಕ್ಕೆ ಹೇಳತ್ತಿದ್ ನಾ.
ಬೇರೆ ತಗೋರ್ನ ತಡಿ. ಗ್ರೀನ್ ತಗೋಣ, ಗ್ರೀನ್.
ಇದು ಇಲ್ಲ ಹಾಳಾಗೈತಿ. ನಾ ಗ್ರೀನ್ ತಗೊಂಡೆಪ್ಪ. ಚಿನ್ನ, ಖುಷಿ ಆತ? ಖುಷಿ ಆತ? ಏ, ಇಲ್ಲಿ ತಗೊಂಡೇನ್ ಬರ್ರಿ, ಕೊಡ್ತೇನೆ ಎಲ್ಲಾರ್ಗು.
ಏ, ಲೈಟ್ ಬರ್ರಿ, ಚಾಕ್ಲೇಟ್ ತಗೊಂಡಾರ.
ನೋಡ್ರಿ, ಈಕಿ ಹಿಂಗ್ ಹರಿಯಾಕ ಗುದ್ದಾಡಕತ್ತ ಇದ್ನ.
ಹಾಯ್.
ಹಾಯ್.
ಇಷ್ಟೊತ್ತ ಬೇಡ, ಕ್ಲೈಮೇಟ್ ಸರಿ ಇಲ್ಲ.
ನೋಡ್ರಿ ಅಕ್ಕ, ತೋರ್ಸ್. ಬಾಲ್ಸ್ ಬಾಲ್ಸ್ ನೋಡ್ರಿ, ಇಲ್ಲಿ ಬಾಲ್ಸ್ ಅದಾವ.
ತಡಿ ತಡಿ ತಡಿ, ಎಲ್ಲಾರ್ಗು ಕೊಡ್ತೇನೆ.
ಚಾಕ್ಲೇಟ್ ಬಾಲ್ಸ್. ಚಾಕ್ಲೇಟ್ ಬಾಲ್ಸ್ ಕೊಡತಾರ ನೋಡ್ರಿ, ಇಲ್ಲಿ ಕೊಡಾಕತ್ರ.
Thanks. ಈ ಮ್ಯಾಲಿನ ರ್ಯಾಪರ್ ತೆಗಿ.
ಏನ?
ಬ್ಯಾಗ್ ಹಾಕೊಂಡ್ ಕೂಡ್ಲೆ ಚಟ ಪಟ್ಟ ಚಟ ಪಟ್ಟ, one more, one more.
One more, one more. So that's it for today's video, guys. Hope ನಿಮಗೆಲ್ಲರಿಗೂ ಜಾತ್ರೆ ಸೀರೀಸ್ ಇಷ್ಟ ಆಗತ್ತಾವ ಅಂತ ಅನ್ಕೊಂತೀನಿ. ಸೊ ನಮಗೆಲ್ಲ ಇದು ಭಾಳ ಮೆಮೊರೇಬಲ್ ಆಗಿರ್ತೈತಿ. ಇನ್ನೊಂದು ಹನ್ನೆರಡು ವರ್ಷ ಇದನ್ನ ಚೆರಿಶ್ ಮಾಡ್ಬೋದು ನಾವು. ಸೊ ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ ಆ್ಯಂಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ನಾನು ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಮುಂದಿನ ವಿಡಿಯೋನಾಗ ಸಿಗೋಣ. ಅಲ್ಲಿವರೆಗೂ bye bye. Thank you so much for watching.